ನಮಸ್ಕಾರ. ನಾನು ಇವಾಗ ಹೇಳಲಿಕ್ಕೆ ಹೊರಟಿರೋದು ಕೆಳದಿ ಸಂಸ್ಥಾನದಲ್ಲಿ 1830ರಲ್ಲಿ ನಾನು ಬಿದನೂರು ನಗರದ ರಾಜ ಅಂತ ಘೋಷಣೆ ಮಾಡಿಕೊಂಡಂಥ ಬೂದಿ ಬಸಪ್ಪನವ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೂದಿ ಬಸಪ್ಪ ಸಾಮಾನ್ಯ ಮನುಷ್ಯ ಅಲ್ಲ, ಅಸಾಧಾರಣ ಶೂರ. ಅವರು ಜೊತೆಯಲ್ಲಿ ಜನನಾಯಕ ಕೂಡ. 23 ಆಗಸ್ಟ್ 1830ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನಮ್ಮ ಆನಂದಪುರ ಹೋಬಳಿಯ ಹೊಸಂತೆಯಲ್ಲಿ ಒಂದು ದೊಡ್ಡ ರೈತ ಸಮಾವೇಶವನ್ನು ನಡೆಸ್ತಾರೆ. ಆ ರೈತ ಸಮಾವೇಶಕ್ಕೆ ಇಡೀ ಕೆಳದಿ ಏನು ರಾಜವಂಶಸ್ಥರ ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ಪ್ರದೇಶದ ರೈತರು ಎತ್ತಿನ ಗಾಡಿಗಳಲ್ಲಿ ಬರ್ತಾರೆ. ಆ ಬೃಹತ್ ಸಮಾವೇಶ ಭಾಳ ಯಶಸ್ವಿಯಾಗಿ ನಡೀತದೆ ಅನ್ನೋದು ಕೂಡ ದಾಖಲೆಯಾಗಿದೆ. ಯಾಕೆ ಬಿದನೂರಿನ ರಾಜ ಅಂತ ಘೋಷಣೆ ಮಾಡಿಕೊಂಡಂಥ ಬೂದಿ ಬಸಪ್ಪನವರು ಹೊಸಂತೆನಲ್ಲಿ ರೈತ ಸಮಾವೇಶ ನಡೆಸ್ತಾರೆ ಅಂತೇಳಿದರೆ ಅದಕ್ಕೆ ಭಾಳ ದೀರ್ಘವಾದಂಥ ಕಾರಣಗಳಿದೆ. ಆ ಕಾಲದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಆಡಳಿತ ನಡೆಸ್ತಾ ಇರ್ತಾರೆ. ಅವರ ಕಾಲದಲ್ಲಿ ತೆರಿಗೆ ವ್ಯವಸ್ಥೆಗಳು ಕೆಳದಿ ರಾಜವಂಶಸ್ಥರ ತೆರಿಗೆಗೂ ಬಹಳ ವ್ಯತ್ಯಾಸ ಆಗಿರುತ್ತೆ. ಅದು ಈ ಭಾಗದ ಕೆಳದಿ ಸಂಸ್ಥಾನಕ್ಕೆ ಒಳಪಟ್ಟಂಥ ಪ್ರದೇಶದ ಜನರ ರೈತರ ಹಿಂಸೆಗೆ ಕಾರಣ ಆಗಿರುತ್ತೆ. ಅವರು ಎಷ್ಟು ತೆರಿಗೆ ಕೊಟ್ಟರೂ ಅದು ಸಾಕಾಗಲ್ಲ ಅನ್ನುವಂಥ ಒಂದು ವಾತಾವರಣ ಅವಾಗ ಸೃಷ್ಟಿಯಾಗಿರುತ್ತೆ. ಅದಕ್ಕೆ ಕಾರಣ ಮೈಸೂರು ರಾಜರ ಬೊಕ್ಕಸ ಬೇರೆ ಖಾಲಿಯಾಗಿರುತ್ತೆ. ಅವರು ರೈತರಿಂದ ಈ ಕಂದಾಯ ವಸೂಲಿ ಮಾಡೋದಕ್ಕೆ ಮೂರನೇ ವ್ಯಕ್ತಿಗಳಿಗೆ ಅವಕಾಶ ಮಾಡಿಕೊಡ್ತಾರೆ. ಆ ಮೂರನೇ ವ್ಯಕ್ತಿಗಳು ಅವರ ಮನಸ್ಸೋ ಇಚ್ಛೆ ಕಂದಾಯಗಳನ್ನು ನಿಗದಿ ಮಾಡ್ತಾರೆ. ಮತ್ತು ಆ ಕಂದಾಯನ ವಸೂಲಿ ಮಾಡೋಕ್ಕೆ ಅವರು ಅನ್ಯ ಮಾರ್ಗಗಳನ್ನು, ದಬ್ಬಾಳಿಕೆಯನ್ನು ಮಾಡ್ತಾರೆ. ಇದರಿಂದ ನೊಂದ ರೈತರ ಜೊತೆಗೆ ಆ ಕಾಲದಲ್ಲಿ ಏನು ಆಡಳಿತದಲ್ಲಿ ಭಾಗವಾಗಿರುವಂಥ ಶಾನುಭೋಗರು, ಪಟೇಲರು ಅವರಿಗೂ ಕೂಡ ಮುಮ್ಮಡಿ ಕೃಷ್ಣರಾಜ ಒಡೆಯರ ಈ ಕಂದಾಯ ಅದು ಸರಿಯಾದ ವೈಜ್ಞಾನಿಕ ಕಂದಾಯ ಅಲ್ಲ, ಇದು ಬಡ ರೈತರನ್ನು ಶೋಷಣೆ ಮಾಡುವಂಥ ಕಂದಾಯ ಅಂತ ಕೂಡ ಅನ್ನಿಸ್ತದೆ. ಹಾಗಾಗಿ ಕೇವಲ ರೈತರು ಮಾತ್ರ ಬೂದಿ ಬಸಪ್ಪನವ್ರಿಗೆ ಬೆಂಬಲಿಸಲ್ಲ.
ಎಲ್ಲರೂ ಆಡಳಿತದಲ್ಲಿರುವಂಥ ಪಟೇಲರು, ಶಾನ್ಭೋಗರುಗಳು ಕೂಡ ಈ ಬೂದಿ ಬಸಪ್ಪನವರ ರೈತ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ. ಇದರಿಂದ ಬೂದಿ ಬಸಪ್ಪನವರ ರೈತ ಸಮಾವೇಶ ಸಾಗರ ತಾಲೂಕಿನ ಆನಂದಪುರಂ ಹೋಬಳಿಯ ಹೊಸಂತೆಯಲ್ಲಿ ಏನು ನಡೀತದೆ, ಅದು ಸುಮಾರು 94 ವರ್ಷ, ಈ ವರ್ಷಕ್ಕೆ 94ನೇ ವರ್ಷ ಆಚರಣೆ ಮಾಡ್ಬೋದು. ಆ ಸಮಾವೇಶ ನಡೀತದೆ. 1830ರಲ್ಲಿ ನಡೆಯುವಂಥ ಈ ಭಾಗದ ರೈತ ಸಮಾವೇಶ ಬಹುಶಃ ನಮ್ಮ ರಾಜ್ಯದ ಅಥವಾ ದೇಶದ್ದೇ ಮೊದಲ ರೈತ ಸಮಾವೇಶ ಕೂಡ ಇರಬಹುದು. ಇಂತಹ ಮಹಾನ್ ಬುದ್ಧಿವಂತಾದಂಥ ನಮ್ಮ ಬೂದಿ ಬಸಪ್ಪನವರು ಇತಿಹಾಸದಲ್ಲಿ ಸರಿಯಾಗಿ ನಾವು ದಾಖಲು ಮಾಡಲಿಲ್ಲ. ಕಾರಣ, ಬೂದಿ ಬಸಪ್ಪ ದರೋಡೆಕೋರ, ಕಳ್ಳ, ಅನೈತಿಕ ಸಂಬಂಧದಲ್ಲಿ ಹುಟ್ಟಿದವನು, ಈ ರೀತಿ ಏನೇನೋ ಏನೇನೋ ಕಥೆಗಳನ್ನು ಹೇಳ್ತೀವಿ. ಅದು ಸಹಜ ಕೂಡ. ಇವತ್ತು ಕೆಳದಿ ಇತಿಹಾಸವನ್ನು ನಾವು ನೋಡ್ತಾ ಇದ್ದೀವಲ್ಲ, ಹಾಗೆ ಯಾವುದೋ ಒಂದು ಜಾತಿ ಕಾರಣದಿಂದ, ಯಾರೋ ಒಂದು ಏನೋ ಒಂದು ಕಾರಣಗಳಿಂದ ಇತಿಹಾಸವನ್ನು ತಿರ್ಚುತ್ತಾರೆ. ಅದರ ಬಗ್ಗೆ ಸಂಶೋಧನೆ ಆಗಲಿ, ಚರ್ಚೆ ಆಗಲಿ ಅನ್ನೋದನ್ನು ಹೇಳಲ್ಲ, ತೋಳೇರಿಸ್ತಾರೆ. ಇಂಥದ್ದೇ ಕಾಲ ಅವತ್ತು ಇತ್ತು, ಇವತ್ತು ಇತ್ತು. ಆದರೆ ಬೂದಿ ಬಸಪ್ಪನವರ ವಿವರವಾದಂಥ ಕಾರಣಗಳನ್ನು ನಾನಿಲ್ಲಿ ದಾಖಲಿಸೋಕ್ಕೆ ಇಷ್ಟಪಡ್ತೀನಿ. ನಾಳೆ ಮುಂದಿನ ಭಾಗದಲ್ಲಿ ತಾವು ನೋಡಿ.